ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಿಯರೇ, ನಿಮಗೆ ತಿಳಿಯುವಂತ ಒಂದು ವಿಷಯವಿದೆ. ಅದನ್ನು ನೇರವಾಗಿ ಮಾತನಾಡುವುದಕ್ಕೆ ದೇವರು ನನಗೆ ಸಹಾಯ ಮಾಡಿದ್ದಾನೆ. ಆ ಒಂದು ವಿಷಯ ನಿಮಗೆ ತಿಳಿಸ್ತಾ ಇದ್ದೇನೆ. ಎಲ್ಲ ಕಡೆಗೆ ಹೋಗಲೆಂದು ನಾನು ಪ್ರಾರ್ಥಿಸುವನಾಗಿದ್ದೇನೆ. ಕ್ರೈಸ್ತರು ಯಾರು ಮತಾಂತರ ಮಾಡುವುದಿಲ್ಲ, ಬದಲಾಗಿ ಅವರ ಆತ್ಮವನ್ನು ರಕ್ಷಣೆ ಮಾಡುವಂತವರಾಗಿದ್ದಾರೆ. ಅವರೇ ಕ್ರೈಸ್ತರಾಗಿದ್ದಾರೆ. ಪ್ರಿಯರೇ, ಒಬ್ಬ ಕುಡುಕ ವ್ಯಕ್ತಿ ತನ್ನ ಪಾಪವನ್ನು ಬಿಟ್ಟು ಯೇಸುವನ್ನು ಪ್ರೀತಿಸುವುದಾದರೆ ಅದು ಮತಾಂತರವೇ? ಎಲ್ಲಿ ಹೋದರೂ ಬಿಡುಗಡೆ ಸಿಗದೆ ಯೇಸುವಿನಲ್ಲಿ ಅದ್ಭುತ ನಡೆದು ಅವರು ಯೇಸುವಿನ ಬಳಿ ಬಂದರೆ ಅದು ಮತಾಂತರವೇ? ಸಮಾಜದಲ್ಲಿ ಕೆಟ್ಟವನಾಗಿ ಜೀವಿಸಿದ ವ್ಯಕ್ತಿ ಯೇಸುವಿನ ವಚನದಿಂದ ಬದಲಾದರೆ ಅದು ಮತಾಂತರವೇ? ಕ್ರೈಸ್ತರು ಮತಾಂತರ ಮಾಡುವುದಿಲ್ಲ, ಜನರ ಜೀವಿತವನ್ನು ಬದಲಾಯಿಸುವವರು. ಕ್ರೈಸ್ತರು ಇನ್ನೊಬ್ಬರ ಮತವನ್ನು ಬದಲಾಯಿಸುವುದಿಲ್ಲ, ಅವರ ಜೀವಿತವನ್ನು ಬದಲಾಯಿಸುವವರು ಆಗಿದ್ದಾರೆ. ಅವರೇ ಕ್ರೈಸ್ತರಾಗಿದ್ದಾರೆ. ಪ್ರಿಯರೇ, ಕ್ರೈಸ್ತರು ನಿಮಗೋಸ್ಕರ ಪ್ರಾರ್ಥಿಸ್ತಾ ಇದ್ದಾರೆ, ನಿಮಗೋಸ್ಕರವಾಗಿ ಅವರು ಚಿಂತಿಸ್ತಾ ಇದ್ದಾರೆ. ಯಾರ ಬಳಿಯಲ್ಲಿ ಚಿಂತಿಸ್ತಾ ಇದ್ದಾರೆ ಅಂದ್ರೆ ತಂದೆಯಾದ ದೇವರ ಬಳಿಯಲ್ಲಿ ಪ್ರಾರ್ಥಿಸ್ತಾ ಇದ್ದಾರೆ, ನಿಮಗೋಸ್ಕರವಾಗಿ ಪ್ರಾರ್ಥಿಸುತ್ತಾ ಇದ್ದಾರೆ. ಅವರನ್ನು ತಿಳಿದುಕೊಳ್ಳಿರಿ, ಕ್ರೈಸ್ತರು ಯಾರು ಎಂಬುದಾಗಿ ತಿಳಿದುಕೊಳ್ಳಿರಿ. ಆ ಒಂದು ತಿಳ್ಕೊಳ್ಳುವಾಗ ತಿಳ್ಕೊಳ್ಬೇಕಾದ್ರೆ, ನನಗೆ ನೇರವಾಗಿ ಸಂಪರ್ಕಿಸಬೇಕಾದ್ರೆ ಒಂದು ಕೆಳಗಡೆಯಲ್ಲಿ ಒಂದು ನಂಬರ್ ಕೊಟ್ಟಿದ್ದ, ಅದನ್ನು ನೇರವಾಗಿ ನೀವು ಸಂಪರ್ಕಿಸಿರಿ. ನಾನೇ ನಿಮ್ಮ ಜೊತೆಯಲ್ಲಿ ನೇರವಾಗಿ ಮಾತನಾಡುತ್ತಾ ಇದ್ದೇನೆ. ಪ್ರಿಯರೇ, ಎಲ್ಲರೂ ಕೇಳ್ಕೊಳ್ಳಿರಿ, ಕ್ರೈಸ್ತರು ಯಾರು ಮತಾಂತರ ಮಾಡುವುದಿಲ್ಲ ಎಂಬುದಾಗಿ ಒಂದು ಉದ್ದೇಶವಾಗಿದೆ. ನಿಮ್ಗೆಲ್ರಿಗೂ ಸಹ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆ ಸಲ್ಲಿಸುವನಾಗಿದ್ದೇನೆ. ಆಮೇನ್.